ಶ್ರೀಮದ್ ಸುತ್ತೂರು ಪುಣ್ಯಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರು ರಚಿಸಿರುವ ಕೃತಿಗಳ ಬಿಡುಗಡೆ ಸಮಾರಂಭ ನಡೆಯುತ್ತಿದೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಮೇಘಾಲಯ ರಾಜ್ಯದ ರಾಜ್ಯಪಾಲರಾದ ಶ್ರೀ ಸಿ ಎಚ್ ವಿಜಯಶಂಕರ್ ರವರು ಹಾಗೂ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯುತ್ತಿದೆ. ಪೂಜ್ಯ ಶ್ರೀಗಳವರು ಪ್ರಸ್ತುತ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನೆಲೆಸಿದ್ದು ಹಲವಾರು ಪುಸ್ತಕಗಳನ್ನು ರಚಿಸಿದ್ದಾರೆ. ಅವರ ಹವ್ಯಾಸಗಳೆಂದರೆ ಚಿಂತನ, ಯೋಗಾಭ್ಯಾಸ, ಧ್ಯಾನ, ಪ್ರಾಣಾಯಾಮ ಅಭ್ಯಾಸ. ಪೂಜ್ಯರು ದೇಶ ವಿದೇಶಗಳ ಪರ್ಯಟನೆ ಮಾಡುವ ಹವ್ಯಾಸ ಹೊಂದಿದ್ದು Mauritius, Thailand, China, Bangkok, Hong Kong, Malaysia ಅಷ್ಟೇ ಅಲ್ಲ, ಭಾರತದಲ್ಲಿನ ಜಮ್ಮು ಕಾಶ್ಮೀರ, ರಜೋರಿ, ಢಾಂಗ್ರಿ, ಬುಡಾ ಅಮರ್ನಾಥ್, ಅಮರ್ಕಂಟಕ್, ಅಮರ್ನಾಥ್, ಚಾರ್ಧಾಮ್, ರಿಷಿಕೇಶ್, ಹರಿದ್ವಾರ್, ಹಿಮಾಚಲ್, ಬೈಜುನಾಥ್ ಮತ್ತು ಮಧ್ಯಪ್ರದೇಶದ ಓಂಕಾರೇಶ್ವರ ಹೀಗೆ ದೇಶದ ಹಲವಾರು ಕ್ಷೇತ್ರಗಳಲ್ಲಿ ಯಾತ್ರೆ ಮಾಡುತ್ತಾ, ದೇಶ ಸುತ್ತುತ್ತಾ, ಕೋಶಗಳನ್ನು ಓದುತ್ತಾ ತಮ್ಮ ಅನುಭವವನ್ನು ವೃದ್ಧಿಸಿಕೊಂಡಿದ್ದಾರೆ. ದೇಶದ ಹಲವಾರು ಭಾಗಗಳಲ್ಲಿ ಯೋಗ ತರಬೇತಿ ನೀಡಿರುತ್ತಾರೆ. ನವದೆಹಲಿ ಹಾಗೂ ನೋಯ್ಡಾ ಜೆ ಎಸ್ ಎಸ್ ಸಂಸ್ಥೆಯಲ್ಲೂ ಸಹ ಯೋಗ ತರಬೇತಿ ತರಗತಿಗಳನ್ನು ನಡೆಸಿರುತ್ತಾರೆ. ಅಮೆರಿಕದ ಕನ್ನಡಿಗರಿಗೆ ಸುತ್ತೂರು ಮಠದ ಆಧ್ಯಾತ್ಮಿಕ ಕೇಂದ್ರದ ಮೂಲಕ ಆನ್ಲೈನ್ ಯೋಗ ತರಬೇತಿ ನೀಡುತ್ತಿದ್ದಾರೆ. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಶಿಕ್ಷಕರಿಗೆ ಯೋಗ ಮಾಸ್ಟರ್ ತರಬೇತಿ ತರಗತಿಗಳನ್ನು ನಡೆಸುತ್ತಿದ್ದಾರೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಹಲವಾರು ಭಾಗಗಳಲ್ಲಿ ಯೋಗ, ಧ್ಯಾನ, ಪ್ರಾಣಾಯಾಮ ತರಬೇತಿ ಕಾರ್ಯಾಗಾರಗಳನ್ನು ನಡೆಸುತ್ತಿರುತ್ತಾರೆ. ಇಂದು ಪೂಜ್ಯ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರು ರಚಿಸಿರುವ ನಾಲ್ಕು ಕೃತಿಗಳಾದ ಕನ್ನಡ ಭಾಷೆಯ ಓಂ ನಮಃ ಶಿವಾಯ ಹಾಗೂ ಹಿಂದಿ ಭಾಷೆಯ ಮನೋದೋಷ್ ಕಿ ದಿವ್ಯ ಔಷಧಿ, ದಿವ್ಯ ಧ್ಯಾನ್ ಯೋಗ್ ಕೆ ಆಯಾಮ್, ವೇದಾಂತ್ ಕೇಸರಿ ಕೆ ದಿವ್ಯ ಜೀವನ್ ಹಾಗೂ ಈಶಾ ವಾಸೋ ವಾಶೋಪನಿಷತ್ ಈ ಕೃತಿಗಳು ಬಿಡುಗಡೆಯಾಗುತ್ತಿವೆ. ಇನ್ನು ಹಲವಾರು ಕೃತಿಗಳನ್ನು ರಚಿಸಿರುವ ಪೂಜ್ಯರು ವಿಜಯಪುರ ಜ್ಞಾನ ಯೋಗಾಶ್ರಮದ ನಿರಾಭಾರಿ ಚರಮೂರ್ತಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆತ್ಮೀಯ ಶಿಷ್ಯರುಗಳಲ್ಲೊಬ್ಬರು. ಅವರ ಬಳಿ ಇದ್ದುಕೊಂಡು ಗುರುಕುಲ ಶಿಕ್ಷಣ ಮಾದರಿಯಲ್ಲಿ ಶಾಸ್ತ್ರಾಧ್ಯಯನ ಮಾಡಿದ್ದರಲ್ಲದೆ ವ್ಯಕ್ತಿತ್ವವನ್ನು ಹಸನಾಗಿ ರೂಪಿಸಿಕೊಂಡವರು. ನಡೆನುಡಿಗಳಲ್ಲಿ ಏಕತೆಯನ್ನು ಸಾಧಿಸಿರುವ ಸರಳ, ನಿರಹಂಕಾರಿ ವಿನಯಗಳ ಸಂಗಮ ಪೂಜ್ಯ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರು.